ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ನೋಡಿ ನೀವೇನು ನೋಡ್ತಾ ಇದ್ರಿ, ಇದು ಪೇಪರ್ ಎಲ್ಲೋ ಹೂವು. ಈ ಹೂವನ್ನು ಯಾವ ರೀತಿ ನೀವು ಆರೈಕೆಯನ್ನು ಮಾಡಿದರೆ ನಿಮಗೆ ಮುಂದಿನ ದಿನಗಳಲ್ಲಿ ಹೂವು ಚೆನ್ನಾಗಿ ಬರುತ್ತೆ, ಉತ್ತಮ ಬೆಲೆಗೆ ನೀವು ಮಾರುವುದು, ಅಧಿಕ ಲಾಭವನ್ನು ಮಾಡುವುದು ಅಂತ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಮುಖ್ಯವಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಜಮೀನನ್ನು ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ಕಳೆ ಇರಬಾರ್ದು. ನೋಡಿ, ಹೊಲದಲ್ಲಿ ಯಾವುದೇ ರೀತಿ ಕಳೆ ಕಾಣ್ತಾ ಇದೆಯಾ, ಈ ರೀತಿ ನಿಮ್ಮ ಜಮೀನನ್ನು ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ ಪೇಪರ್ ಎಲ್ಲೋ ಹೂವಿನ ತೋಟ ಇರ್ತಕ್ಕಂಥ ರೈತ. ನಂತರ ಏನು ಮಾಡಬೇಕಪ್ಪ ಅಂದರೆ, ಮಗ್ಗು ಚೆನ್ನಾಗಿ ಆಗ್ತಾ ಇದೆ ಈ ಸಮಯದಲ್ಲಿ, ಹೂವು ಅಳ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ, ಹೂವು ಅಳ್ತಾ ಇದೆ, ಮಗ್ಗು ಚೆನ್ನಾಗಿ ಆಗ್ತಾ ಇದೆ. ಔಷಧಿ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಉತ್ತಮ ರೀತಿಯ ಔಷಧಿಯನ್ನು ತಂದು ಹೊಡಿಬೇಕಾಗುತ್ತೆ. ನೀವು ಯಾವ ರೀತಿಯ ಔಷಧಿಯನ್ನು ಹೊಡಿತೀರೋ ಅಷ್ಟು ಚೆನ್ನಾಗಿ ಹೂವಿನ ಗಿಡ ಕೂಡ ಇರುತ್ತೆ, ಹೂವು ಕೂಡ ಇರುತ್ತೆ. ನಂತರ ನೀವು ಮಾಡಬೇಕಾಗಿರೋದು ಇನ್ನೊಂದು ವಿಚಾರ ಅಂದರೆ, ಈ ಸಮಯದಲ್ಲಿ ಸ್ವಲ್ಪ ಪೋಷಕಾಂಶವನ್ನು ಕೊಡಬೇಕು, ಅಂದರೆ ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕು. ಈ ಡ್ರಿಪ್ ಮುಖಾಂತರ ಕೊಟ್ಟರೆ ತುಂಬ ಉತ್ತಮ. ಆ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಖಂಡಿತವಾಗಿಯೂ ಕೊಟ್ಟಾಗ ಏನಾಗುತ್ತೆ, ಇರ್ತಕ್ಕಂಥ ಮೊಗ್ಗು ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ, ಹೂವು ತುಂಬ ಚೆನ್ನಾಗಿ ಅರಳುತ್ತೆ, ಮುಂದಿನ ದಿನಗಳಲ್ಲಿ ಅದ್ಭುತವಾದ ಹೂವು ಬರುತ್ತೆ. ನೀವು ಆವಾಗ ಒಳ್ಳೆಯ ಹೂವು ಇದ್ದಾಗ ಅಧಿಕ ಲಾ ಬೆಲೆಗೆ ನೀವು ಮಾರ್ಬೋದು, ಅಧಿಕ ಲಾಭವನ್ನು ಕೂಡ ನೀವು ಮಾಡ್ಬೋದಾಗಿರುತ್ತೆ. ನಂತರ ಪ್ರತಿಯೊಬ್ಬ ರೈತರಲ್ಲೂ ನಾನು ಕೇಳ್ಕೊಳೋದಿಷ್ಟೇ, ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿ. ಈಗ ಮಳೆ ಬರ್ತಾ ಇದೆ, ಮಳೆ ಬಂದಾಗಲೇ ಇದು ಪೇಪರ್ ಎಲ್ಲ ಹೂವು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಮಳೆ ಬರ್ತಿದೆ, ವಾತಾವರಣ ಕೋಲ್ಡ್ ಇದೆ, ಸ್ವಲ್ಪ ನೀರನ್ನು ಅವಶ್ಯಕತೆಗೆ ಹೆಚ್ಚು ಬೇಡ ಕಡಿಮೆನೂ ಬೇಡ, ಆ ರೀತಿ ಮೇಂಟೈನ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಹೂವಿನ ತೋಟ ಯಾವುದೇ ರೋಗಗಳಿಗೆ ತುತ್ತಾಗೋದಿಲ್ಲ. ಹೆಚ್ಚು ಮಾಡ್ಕೊಳಕ್ಕೆ ಹೋಗಬೇಡಿ, ಕಡಿಮೆನೂ ಮಾಡ್ಕೋಬೇಡಿ, ಒಂದು ಒಳ್ಳೆಯ ಪ್ರಮಾಣದಲ್ಲಿ ನಿಮ್ಮ ಹೂವಿನ ತೋಟವನ್ನು ಮೇಂಟೈನ್ ಮಾಡಿ. ಈ ಎಲ್ಲ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಸರಿಯಾದ ಸಮಯಕ್ಕೆ ನೀವು ಹೂವನ್ನು ಕಟಾವು ಮಾಡಬೇಕಾಗುತ್ತೆ. ಹೂವು ಅರಳಿದೆ, ತುಂಬ ಚೆನ್ನಾಗಿ ಅರಳಿದೆ ಅಂದಾಗ ಅರಳಿರ್ತಕ್ಕಂಥ ಹೂವನ್ನು ನೀಟಾಗಿ ಕಟಾವು ಮಾಡಿ. ನೀವು ಬಿಡಿ ಹೂವು ಹೊಡಿತಿದ್ರೂ ಕೂಡ ಉತ್ತಮವಾಗಿ ತೂಕ ಬರುತ್ತೆ ಇದು. ಇಲ್ಲ ಕಟ್ಟಿ ಮಾರ್ತೀನಿ ಅಂದರೆ ಖಂಡಿತವಾಗಿಯೂ ಕಟ್ಟಿ ಮಾರ್ಬೋದು. ಎಲ್ಲದಕ್ಕೂ ಯೋಗ್ಯವಾದ ಹೂವು ಇದು. ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ, ಬಿಡಿ ಹೊಡೆದ್ರೆ ತುಂಬ ಉತ್ತಮ, ಅಧಿಕ ಲಾಭ ಕೂಡ ಮಾಡ್ಬೋದು. ಅದೇ ರೀತಿ ನೀವು ಕಟಾಪನ್ನು ಮಾಡಿದ ನಂತರ ಔಷಧಿಯ ಸಿಂಪಡಣೆಯ ಬಗ್ಗೆ ಅದ್ಭುತವಾದ ಜ್ಞಾನವನ್ನು ಇಟ್ಕೋಬೇಕಾಗುತ್ತೆ. ಪ್ರತಿ ಬಾರಿ ನೀವು ಹೂವು ಕಟಾಪು ಮಾಡಿದ್ದೀರ ಅಂದರೆ ತಕ್ಷಣವೇ ನೀವು ಔಷಧಿ ಹೊಡಿಬೇಕಾಗುತ್ತೆ. ಅವತ್ತೇ ಹೊಡೆದ್ರೆ ತುಂಬ ಉತ್ತಮ, ಇಲ್ಲ ಆವತ್ತಾಗಲಿಲ್ಲ ಅಂದಾಗ ನೆಕ್ಸ್ಟ್ ಡೇ ನೀವು ಖಂಡಿತವಾಗ್ಲೂ ಹೊಡಿಬೇಕಾಗುತ್ತೆ. ಆ ರೀತಿ ಹೊಡೆದಾಗ ನಿಮ್ಮ ಮುಂದಿನ ಕಟಾಪಿಗೆ ಹೂವು ಯೋಗ್ಯವಾಗಿ ಇರುತ್ತೆ. ಈ ರೀತಿ ಯೋಗ್ಯವಾದ ಹೂವನ್ನು ನೀವು ಮೇಂಟೈನ್ ಮಾಡಿದಾಗ ನಿಮಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಕ್ಕೇ ಸಿಗುತ್ತೆ. ಈಗ ಸದ್ಯಕ್ಕೆ ಪೇಪರ್ ಎಲ್ಲ ಹೂವಿಗೆ ನೂರ ಮೂವತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿವರೆಗೂ ಕ್ವಾಲಿಟಿ ಕ್ವಾಂಟಿಟಿ ಮೇಲೆ ಹೋಗ್ತಾ ಇದೆ ಹೂವು. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಹೂವಿನ ಕೃಷಿಯಲ್ಲಿ ಜವಾಬ್ದಾರಿಯಿಂದ ಖಂಡಿತವಾಗಿಯೂ ಮಾಡಿದ್ದೇ ಆದಲ್ಲಿ ಇತ್ತೀಚಿನ ದಿನಗಳಲ್ಲಿ ಲಕ್ಷ ಲಕ್ಷ ಲಾಭ ಮಾಡುವುದು. ಕಾರಣ ಇಷ್ಟೇ, ಈಗ ಮೂರು ನಾಲ್ಕು ತಿಂಗಳಿಂದ ಹೂವು ಯಾವುದೇ ಕಾರಣಕ್ಕೂ ಡೌನ್ ಆಗಿಲ್ಲ. ನೀವೇ ಗಮನಿಸ್ತಾ ಇದ್ದೀರ, ನೂರ ಐವತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಹೋಗಿದೆ ಹೂವು ಒಂದು ಮಾರು.
ಒಂದು ಮಾರು ನೂರ ಐವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿವರೆಗೂ ಹೋಗಿದೆ. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ಹೂವಿನ ಆರೈಕೆಯನ್ನು ಇಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.